ಆ, ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿಯ ಇನ್ನೊಂದು ಸಂಚಿಕೆಗೆ. ವೀಕ್ಷಕರೇ, ಸಾಮಾನ್ಯವಾಗಿ ಕಾಳು ಮೆಣಸನ್ನ ಆ, ಬೇರೆ ಗಿಡಗಳ ಮೇಲೆ ಹಬ್ಬಿಸಿಕೊಡ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಕಾಳು ಮೆಣಸು ಒಂದು ಪರಾವಲಂಬಿ ಗಿಡ. ಅದನ್ನ ಹಬ್ಬಿಸಿಕೊಡ್ಲಿಕ್ಕೆ ಅಡಿಕೆ ಗಿಡ ಆಗ್ಲಿ ಅಥವಾ ತೆಂಗಿನ ಗಿಡ ಆಗ್ಲಿ ಅಥವಾ ಇನ್ಯಾವುದೇ ಗಿಡಗಳ ಮೇಲೆ ಅದನ್ನ ಹಬ್ಬಿಸಿಕೊಡ್ತಾರೆ. ಆದ್ರೆ ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ಯಾರ ಬಳಿಯಲ್ಲಿ ಒಂದು ಆ, ಅಡಿಕೆ ತೋಟ ಇರೋದಿಲ್ಲ ಅಥವಾ ಯಾರ ಬಳಿಯಲ್ಲಿ ಜಾಗ ಸ್ವಲ್ಪ ಕಡಿಮೆ ಇರುತ್ತೆ ಅಥವಾ ಮನೆ ತಾರಸಿಗಳಲ್ಲಿ ಯಾರಿಗೆಲ್ಲ ಕಾಳು ಮೆಣಸನ್ನ ಬೆಳೆಸಲಿಕ್ಕೆ ಮನಸ್ಸು ಇರುತ್ತೆ ಅಂಥವರಿಗೆ ಒಂದು ಒಳ್ಳೆ ಉಪಾಯ ತಂದಿದ್ದೇವೆ. ಅದೇನಪ್ಪಾ ಅಂತ ಹೇಳಿದ್ರೆ ಕಾಳು ಮೆಣಸಿನ ಬಳ್ಳಿಯನ್ನ ಪೊದೆಯಾಗಿ ಮಾಡುವಂಥದ್ದು. ಅಂದ್ರೆ Bush pepper ಆಗಿ ಯಾವ ರೀತಿಯಾಗಿ ನಾವು ಕನ್ವರ್ಟ್ ಮಾಡಿ ಪನಿ ಪರಿವರ್ತನೆ ಮಾಡಿ ಆ, ಸಣ್ಣ ಸಣ್ಣ ಜಾಗಗಳಲ್ಲಿ ಅಥವಾ ಸಣ್ಣ ಸಣ್ಣ ತೊಟ್ಟಿಗಳಲ್ಲಿ ಅಥವಾ ಯಾವುದೇ ಸಪೋರ್ಟರ್ ಇಲ್ಲದೆ ಅಥವಾ ಮನೆ ತಾರಸಿಗಳಲ್ಲಿ ಯಾವ ರೀತಿಯಾಗಿ ನಾವು ಬೆಳಿಬಹುದು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ಹೇಳ್ತೇನೆ ವೀಕ್ಷಕರೇ. ಇದು ನೋಡಿ, ನಮ್ಮ ಒಂದು ಆ, ಏನು ಕಾಳು ಮೆಣಸಿನ ಬಳ್ಳಿ ಇದು ನೋಡಿ ಎಷ್ಟು ಉದ್ದವಾಗಿ ಹಬ್ಬಿದೆ. ಹಾಗೆ ಕೂಡ ನಾವು ಅಡಿಕೆ ಗಿಡದ ಮೇಲೆ ಇದನ್ನ ಹಬ್ಬಿಸಿಕೊಟ್ಟಿದ್ದೇವೆ ಈ ರೀತಿಯಾಗಿ. ನೋಡಿ, ಈ ರೀತಿ ಸಾಮಾನ್ಯವಾಗಿ ಆ, ಕಾಳು ಮೆಣಸಿನ ಗಿಡವನ್ನ ಬಳ್ಳಿಯನ್ನು ಈ ರೀತಿಯಾಗಿ ಬೆಳೆಸ್ತಾರೆ. ಕಾಳು ಮೆಣಸಿನ ಬಳ್ಳಿಯಲ್ಲಿ ಎರಡು ರೀತಿಯಾಗಿ ನಾವು ಗಿಡವನ್ನು ಪಡ್ಕೋಬಹುದು. ಒಂದು ಬಳ್ಳಿ, ಒಂದು ಪೊದೆ. ಬಳ್ಳಿಯನ್ನ ಯಾವ ರೀ ಯಾವ ರೀತಿಯಾಗಿ ಬೆಳಿತಾರೆ ಅಂತ ಹೇಳಿದ್ರೆ ಇಲ್ಲಿ ಕೆಳಗಡೆ ತೋರಿಸಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆಯಿಂದ ಈ ರೀತಿಯಾಗಿ ಇರುವ ಒಂದು ಬಳ್ಳಿಗಳು ಬಂದಿರುತ್ತೆ ನೋಡಿ. ಬುಡದಿಂದನೇ ಈ ರೀತಿಯ ಬಳ್ಳಿ, ಉದ್ದುದ್ದ ಬಳ್ಳಿಗಳು ಬಂದಿರುತ್ತೆ ನೋಡಿ ಈ ರೀತಿಯಾಗಿ. ಇದಕ್ಕೆ ರನ್ನರ್ಸ್ ಅಂತ ಹೇಳ್ತಾರೆ. ಇದನ್ನ ಇಲ್ಲಿ ಕಟ್ ಮಾಡಿ ಆ, ಬೇರೆ ಕಡೆ ನೆಟ್ಟರೆ ಅದು ಬಳ್ಳಿಯಾಗಿ ಪರಿವರ್ತನೆ ಆಗುತ್ತೆ. ಸೊ ಹಾಗಾಗಿ ನಾವು ಈ ಒಂದು ಏನು ಫಸಲು ಬಿಡ್ತಾ ಇರುವಂತ ಒಂದು ಏನು ಬಳ್ಳಿ ಇರುತ್ತೆ, ಆ ಬಳ್ಳಿಯ ಇಲ್ಲಿ ಮೇಲ್ಗಡೆ ಟೊಂಗೆಯನ್ನು ನಾವು ತಕೊಳ್ಬೇಕು, ಏನು Bush pepper ಮಾಡ್ಲಿಕ್ಕೆ. ಇಲ್ಲಿ ನೋಡಿ, ಇದಕ್ಕೆ ಎಲ್ಲ ಕಡೆ ಹೂವು ಬಿಟ್ಟಿದ್ದಾವೆ, ಆ, ಕಾಳು ಮೆಣಸು ಕೂಡ ಬಿಡ್ತಾ ಇದೆ. ನಾನು ಎಂಥ ಒಂದು ಟೊಂಗೆನ ಚೂಸ್ ಮಾಡ್ತೇನೆ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಫಲ ಬಿಡ್ತಾ ಇರುವಂತ ಬಳ್ಳಿಯ ಈ ಒಂದು ಹೆಣ್ಣೆ ಟೊಂಗೆನ ತಕೊಳ್ತೇನೆ. ಇಲ್ಲಿ ನೋಡಿ, ಯಾವ ರೀತಿಯಾಗಿ ಗುರುತಿಸಬೇಕು ಅನ್ನೋದನ್ನ ನಿಮಗೆ ಹೇಳ್ತೇನೆ. ನೋಡಿ, ಇಂಥ ಒಂದು ಟೊಂಗೆನ ನಾನು ತಕ್ಕೊಂಡಿದ್ದೇನೆ. ಇದಕ್ಕೆ ಇಲ್ಲಿ ಮುಂದುಗಡೆ ಚಿಗುರಿಲ್ಲ ನೋಡಿ, ಮುಂದುಗಡೆ ಚಿಗುರು ಕಟ್ಟಾಗಿದೆ ಇಲ್ಲಿ. ಆದ್ರೆ ಇದು ನಾವು ರನ್ನರ್ ಅಂತ ಏನ್ ತೋರಿಸಿದ್ದೆ, ಈ ರನ್ನರಿಗೆ ನೋಡಿ ಮುಂದುಗಡೆ ಚಿಗುರು ಕಂಟಿನ್ಯೂ ಆಗಿದೆ ನೋಡಿ, ಇಲ್ಲಿ ಚಿಗುರು ಕಂಟಿನ್ಯೂ ಆಗಿದೆ. ಇದಕ್ಕೆ ಇಲ್ಲಿ ಚಿಗುರು ಕಂಟಿನ್ಯೂ ಆಗಿಲ್ಲ, ಇಲ್ಲಿ ಕಟ್ಟಾಗಿದೆ. ಇಂಥ ಒಂದು ಹೆಣ್ಣಿನ ತಗೊಳ್ಬೇಕು. ಹಾಗೆ ಕೂಡ ಇಲ್ಲಿ ಗಂಟುಗಳು ಕೂಡ ಸ್ವಲ್ಪ ದಪ್ಪ ದಪ್ಪ ಆಗಿರುತ್ತೆ. ಇದಕ್ಕೆ ಹೋಲಿಕೆ ಮಾಡಿದ್ರೆ ಇಲ್ಲಿ ಗಂಟುಗಳು ಸ್ವಲ್ಪ ದಪ್ಪ ಆಗಿರುತ್ತೆ, ಆದ್ರೆ ಇಲ್ಲಿ ಹಾಗಲ್ಲ, ಸೇಮ್ ಒಂದೇ ಲೆವೆಲ್ ಅಲ್ಲಿ ಇರುತ್ತೆ ನೋಡಿ. ಇದಕ್ಕೆ ಸೇಮ್ ಒಂದೇ ಲೆವೆಲ್ ಅಲ್ಲಿ ಇರುತ್ತೆ, ಇದಕ್ಕೆ ಗಂಟುಗಳು ದಪ್ಪ ದಪ್ಪ ಇರುತ್ತೆ. ಅಂತ ಒಂದು ಹೆಣೆಗಳನ್ನು ನೀವು ಯೂಸ್ ಮಾಡ್ಕೊಳ್ಬೇಕು. ಹಾಗೆ ಕೂಡ ಮತ್ತೊಂದು ನಾವು ಹೇಗೆ ಗುರುತು ಪಡಬೇಕಪ್ಪ ಅಂತ ಹೇಳಿದ್ರೆ, ಈ ಒಂದು ಕಾಂಡದ ಏನು ಬಣ್ಣ ಇರುತ್ತೆ, ಇದು ಡಾರ್ಕ್ ಹಸಿರಾಗಿರುತ್ತೆ. ಆದ್ರೆ ಈ ರನ್ನರ್ಗಳಲ್ಲಿ ಏನಾಗಿರುತ್ತೆ, ಸ್ವಲ್ಪ ತಿಳಿ ಹಸಿರು ಬಣ್ಣದಲ್ಲಿರುತ್ತೆ. ಹಾಗೆ ಇದು ಸ್ವಲ್ಪ ಗಟ್ಟಿಯಾಗಿ ಸ್ಟ್ರಾಂಗ್ ಆಗಿರುತ್ತೆ. ಆ ರನ್ನರ್ ಏನು ಸ್ವಲ್ಪ ವೀಕ್ ಆಗಿರುತ್ತೆ, ಸ್ವಲ್ಪ ಮೃದುವಾಗಿರುತ್ತೆ. ಈ ರೀತಿಯಾಗಿ ನೀವು ಗುರುತುಪಡಿಸ್ಕೊಳ್ಬೇಕು. ಹಾಗೆ ಆ, ಇದಕ್ಕೆ ಮತ್ತೆ ಸಪೋರ್ಟ್ ಅನ್ನ ಹಿಡ್ಕೊಳ್ಲಿಕ್ಕೆ ಇಲ್ಲಿ ಇದಕ್ಕೆ ಬೇರುಗಳು ಇರೋದಿಲ್ಲ. ಸೊ ಹಾಗಾಗಿ ಇದಕ್ಕೆ ಸಪೋರ್ಟರ್ ಬೇಕಾಗಿರೋದಿಲ್ಲ, ಸಪೋರ್ಟಿಗೆ ಬೇರೆ ಗಿಡ ಬೇಕಾಗಿರೋದಿಲ್ಲ. ಇದನ್ನ ಡೈರೆಕ್ಟ್ ಆಗಿ ನೀವು ನೆಲದಲ್ಲಿ ನೆಡುವಂಥದ್ದು. ನೋಡಿ ವೀಕ್ಷಕರೇ, ಇವಾಗ ಇಲ್ಲಿ ಮಣ್ಣನ್ನು ನಾನು ರೆಡಿ ಮಾಡ್ಕೊಂಡಿದ್ದೇನೆ. ಈ ಮಣ್ಣು ಯಾವ ರೀತಿಯಾಗಿ ರೆಡಿ ಮಾಡ ಮಾಡಬೇಕಪ್ಪ ಅಂತ ಹೇಳಿದ್ರೆ, ಸಮ ಪ್ರಮಾಣ ಅಂದ್ರೆ ಮಣ್ಣು ಸಮ ಪ್ರಮಾಣದಲ್ಲಿ ಇರಬೇಕು, ಮತ್ತೆ ಬೇವಿನ ಹಿಂಡಿ ಸಮ ಪ್ರಮಾಣದಲ್ಲಿ ಇರಬೇಕು, ಹಾಗೆ ಕೂಡ ಸಗಣಿಯನ್ನು ಸಮ ಪ್ರಮಾಣದಲ್ಲಿ ಹಾಕಿ ಮಿಕ್ಸ್ ಮಾಡಿಕೊಂಡು ಇಂಥ ಒಂದು ತೊಟ್ಟಿಗಳಲ್ಲಿ, ಇಂಥ ಒಂದು ಕವರ್ಗಳಲ್ಲಿ ನಾವು ಹಾಕಿಡಬೇಕು. ಇವಾಗ ನೆಕ್ಸ್ಟ್ ನೋಡಿ ಏನು ಮಾಡ್ತೇನೆ ಅಂತ ಹೇಳಿ, ಈ ಒಂದು ಟೊಂಗೆ ಏನಿದೆ ಇದರ ಎಲ್ಲ ಎಲೆಗಳನ್ನ ನಾನು ತಕ್ಕೊಳ್ತೇನೆ. ನೋಡಿ, ಈ ರೀತಿಯಾಗಿ ಎಲ್ಲ ಎಲೆಗಳನ್ನು ಹರಿದು ಎಳೆದು ತೆಗಿಬಾರ್ದು, ಈ ರೀತಿಯಾಗಿ ನಾವು ಕಟ್ ಮಾಡಿ ತೆಗಿಬೇಕು. ಇಲ್ಲಿ ಎದುರುಗಡೆ ಇರುವಂಥ ಒಂದು ಏನು ಗಂಟಿದೆ, ಈ ಗಂಟನ್ನು ಮಾತ್ರ ತೆಗಿಬಾರ್ದು. ನೋಡಿ, ಈ ರೀತಿಯಾಗಿ ಈ ಒಂದು ಎಲೆಗಳನ್ನು ತಗೊಂಡಿದ್ದೇನೆ. ಈ ರೀತಿಯಾಗಿ ಮೂರು ಗಂಟು ಇರುವಂಥ ಒಂದು ಟೊಂಗೆ ಇದ್ರೆ ನಿಮಗೆ ಸಾಕಾಗ್ಬಿಡುತ್ತೆ, ಜಾಸ್ತಿ ಇರ್ಬೇಕಂತಾನೂ ಇಲ್ಲ. ಇದಕ್ಕೆ ನಾಲ್ಕಿದೆ, ಒಂದು ಎರಡು ಮೂರು ನಾಲ್ಕಿದೆ, ನಾಲ್ಕು ಇದೊಂದು ಐದಿದೆ, ಇದಕ್ಕೆ ಇದಕ್ಕೆ ಮೂರಿದೆ. ಮೂರು ಗಂಟಿರುವಂಥ ಒಂದು ಟೊಂಗೆ ಇದ್ರೂ ಕೂಡ ಸಾಕಾಗ್ಬಿಡುತ್ತೆ. ಹಾಗೆ ಕೂಡ ಇದಕ್ಕೆ ಏನು ಟೊಂಗೆಗಳು ಈ ರೀತಿಯಾಗಿ ಟೊಂಗೆಗಳಿದ್ರು ಕೂಡ ಆಗುತ್ತೆ. ನೋಡಿ, ಈ ರೀತಿಯಾಗಿ ಟೊಂಗೆ ಬಂದಿದ್ರು ಕೂಡ ಆಗ್ಬಿಡುತ್ತೆ. ಮತ್ತೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ ವೀಕ್ಷಕರೇ, ಇದನ್ನು ನೀವು ಈಗ ಡೈರೆಕ್ಟ್ ಆಗಿ ಗಿಡವನ್ನು ನೆಡ್ಲಿಕ್ಕೆ ಆಗೋದಿಲ್ಲ. ಇದಕ್ಕೆ ಮತ್ತೊಂದು ಮತ್ತೆ ಎರಡು ಪ್ರೊಸೆಸ್ ಅನ್ನ ಮಾಡ್ಬೇಕು ನೀವು. ಅದೇನಪ್ಪಾ ಅಂತ ಹೇಳಿದ್ರೆ, zero point two percent copper oxychloride ಅನ್ನುವಂಥ ಒಂದು ಸೊಲ್ಯೂಷನ್ ಸಿಗುತ್ತೆ. ಅದನ್ನು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ನೀವು ಇದನ್ನು ಮುಳುಗಿಸಿಡಬೇಕು. ಇಷ್ಟಿಷ್ಟು ಮುಳುಗಿಸಿಟ್ರೆ ಸಾಕಾಗ್ಬಿಡುತ್ತೆ. ಒಂದು ಇಪ್ಪತ್ತು ನಿಮಿಷಗಳವರೆಗೆ ನೀವು ಮುಳುಗಿಸಿಡಬೇಕು. ಅದ್ರ ನಂತರ ಆ ದ್ರಾವಣದಿಂದ ತೆಗೆದು ನೀವು ಕೆರಾಡಿಕ್ಸ್ ಅನ್ನುವಂಥ ಒಂದು ರೂಟಿಂಗ್ ಪೌಡರ್ ಸಿಗುತ್ತೆ, ಅಥವಾ ಬೇರೆ ಯಾವುದೇ ಒಂದು ಕಂಪನಿಯ ರೂಟಿಂಗ್ ಪೌಡರ್ ಅನ್ನು ತಗೊಂಡು ಅದರಲ್ಲಿ ಜಸ್ಟ್ ನೀವು ಇಷ್ಟಿಷ್ಟು ಭಾಗವನ್ನು ಅದರಲ್ಲಿ ಮುಳುಗಿಸಿ ಈ ರೀತಿಯಾಗಿ ಅದ್ದಿ ಕೆರಾಡಿಕ್ಸ್ ಅಥವಾ ಯಾವುದೇ ಒಂದು ರೂಟಿಂಗ್ ಪೌಡರ್ ಅನ್ನ ಅದರಲ್ಲಿ ನೀವು ಇದು ಅದ್ದಿ ಇದನ್ನು ಡೈರೆಕ್ಟಾಗಿ ಇಂಥ ಕವರ್ಗಳಲ್ಲಿ ನೆಟ್ಟು ಬಿಟ್ಟರೆ ಮುಗೀತು. ನೋಡಿ, ಈ ರೀತಿಯಾಗಿ ಇಷ್ಟಿಷ್ಟು ಆಳದಲ್ಲಿ ನೆಟ್ಟರೆ ಮುಗೀತು. ಈ ಒಂದು ಗಂಟು ಅದರೊಳಗೆ ಹೋದರೆ ಸಾಕು, ಇಲ್ಲೇ ಬೇರುಗಳು ಬಂದು ಒಂದು ಪೊದೆಯಾಗಿ ನಿರ್ಮಾಣ ಆಗ್ತದೆ. ನೋಡಿ, ಈ ರೀತಿಯಾಗಿ ಗಟ್ಟಿಯಾಗಿ ಒತ್ತಿಟ್ಟರೆ ಸಾಕು. ಸ್ಟ್ರೇಟ್ ನೆಡಬಾರ್ದು, ಸ್ವಲ್ಪ ಅಡ್ಡ ಈ ರೀತಿಯಾಗಿ ಕ್ರಾಸ್ ಆಗಿ ನೆಟ್ಕೊಂಡು ಮಣ್ಣನ್ನು ಒತ್ತಿ ಬಿಟ್ಟರೆ ಮುಗೀತು. ಈ ಒಂದು ಗಿಡ ಸಕ್ಸಸ್ ಆಗಿಬಿಡುತ್ತೆ. ಇವಾಗ ಏನಪ್ಪ ಅಂತ ಹೇಳಿದ್ರೆ, ಇದು ಇದಕ್ಕೆ ಬೇರು ಬಿಡಲಿಕ್ಕೆ ಕಡಿಮೆ ಅಂದ್ರೂ ಕೂಡ ಒಂದು ನಲವತ್ತು ದಿನ ಬೇಕಾಗುತ್ತೆ. ನಲವತ್ತು ದಿನಗಳ ನಂತರ ಬೇರು ಕೊಟ್ಟಿರುತ್ತೆ. ಅವಾಗ ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಇದನ್ನ ಕುಂಡಗಳಲ್ಲಿ ಶಿಫ್ಟ್ ಮಾಡುವಂಥದ್ದು. ಇವಾಗ ಮಾರ್ಕೆಟಲ್ಲಿ ಗಿಡಗಳನ್ನ ನೆಡುವಂಥ ಒಂದು ಕವರ್ ಸಿಗುತ್ತೆ, ಹತ್ತು ಕೆ ಜಿ ಕವರು, ಐದು ಕೆ ಜಿ ಕವರ್, ಈ ರೀತಿಯಾಗಿ ಕವರ್ಗಳು ಸಿಗುತ್ತೆ. ಅಥವಾ ಸಿಮೆಂಟ್ ತಂದಂಥ ಕವರ್ ಅಥವಾ ಗೊಬ್ಬರದ ಚೀಲಗಳಲ್ಲಿ ನೀವು ಮಣ್ಣನ್ನು ಮಿಕ್ಸ್ ಮಾಡಬೇಕು. ಮಣ್ಣು ಯಾವ ರೀತಿ ಇರಬೇಕಪ್ಪ ಅಂತ ಹೇಳಿದ್ರೆ, ಸಮ ಪ್ರಮಾಣದಲ್ಲಿ ಮಣ್ಣು ಕೂಡ ಸಮ ಪ್ರಮಾಣ ಇರಬೇಕು, ಬೇವಿನ ಹಿಂಡಿ ಸಮ ಪ್ರಮಾಣದಲ್ಲಿ ಇರಬೇಕು, ಸೆಗಣಿ ಗೊಬ್ಬರ ಸಮ ಪ್ರಮಾಣದಲ್ಲಿ, ಈ ಮೂರನ್ನ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ತೊಟ್ಟಿಗಳು ತುಂಬಬೇಕು. ಒಂದು ಹತ್ತು ಕೆ ಜಿಯಷ್ಟು ಮಣ್ಣು ಹಿಡಿಯುವಂಥ ಒಂದು ಕವರ್ ಇದ್ರೆ ಇದಕ್ಕೆ ತುಂಬಾ ಉತ್ತಮ. ನಲವತ್ತು ದಿನಗಳ ನಂತರ ಈ ಒಂದು ಕವರನ್ನು ನೀವು ಹರಿದು ಒಂದು ಹತ್ತು ಕೆ ಜಿ ಮಣ್ಣು ಹಿಡಿಯುವಂಥ ಒಂದು ಕವರ್ಗಳಲ್ಲಿ ಸ್ವಲ್ಪ ಗುಂಡು ತೆಗೆದು ಅದರಲ್ಲಿ ನೀವು ಶಿಫ್ಟ್ ಮಾಡಿ ನಿಮ್ಮ ತಾ ಏನು ಮನೆ ತಾರಸಿಗಳಲ್ಲಿ ಅಥವಾ ಮನೆ ಹಿತ್ತಲುಗಳಲ್ಲಿ ಅಥವಾ ನಿಮಗೆ ಯಾವ ಜಾಗದಲ್ಲಿ ಬೇಕು ಆ ಜಾಗದಲ್ಲಿ ನೀವು ಇದನ್ನು ಬೆಳೆ ಬೆಳೆಸ್ಬೋದು ವೀಕ್ಷಕರೇ. ನೀವು ಈಗ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಇದನ್ನು ನೀವು ಮಾಡಿದಿರ ಅಂತ ಹೇಳಿದ್ರೆ ಈ ಬರುವಂಥ ಜನವರಿ ಅಲ್ಲ, ಅದರ ಮುಂದಿನ ಜನವರಿಯಲ್ಲಿ ನೀವು ಇದರಲ್ಲಿ ಫಲವನ್ನು ಕಾಣ್ಕೊಳ್ಬೋದು ವೀಕ್ಷಕರೇ. ಹಾಗೆ ಕೂಡ ಒಂದು ಕಾಳು ಮೆಣಸನ್ನು ನೀವು ಕಟಾವು ಮಾಡುವಾಗ ಒಂದು ಅಂಶ ಗಮನದಲ್ಲಿ ಇಟ್ಕೊಳ್ಬೇಕು. ಅದೇನಪ್ಪ ಅಂತ ಹೇಳಿದ್ರೆ, ಕೆಲವೊಬ್ಬರು ಕಾಳು ಮೆಣಸು ಸ್ವಲ್ಪ ಬಲಿತ ನಂತರ ಅದನ್ನು ಕಟಾವು ಮಾಡ್ತಾರೆ, ಅದಿನ್ನು ಕೆಂಪಾಗಿರೋದಿಲ್ಲ. ಒಂದು ಗಮನದಲ್ಲಿ ಇಟ್ಕೊಳ್ಬೇಕು ಏನಪ್ಪ ಅಂತ ಹೇಳಿದ್ರೆ, ಕಾಳು ಮೆಣಸನ್ನು ನಾವು ಕಟಾವು ಮಾಡುವಾಗ ಒಂದು ಅದರಲ್ಲಿ ಒಂದು ನಾಲ್ಕೈದು ಕಾಳು ಮೆಣಸುಗಳು ಕೆಂಪು ಬಣ್ಣದಲ್ಲಿ ಬಂದ ನಂತರ ನೀವು ಅದನ್ನು ಕಟಾವು ಮಾಡಿದರೆ ಅದಕ್ಕೆ ವೇಟ್ ಕೂಡ ಜಾಸ್ತಿ ಸಿಗುತ್ತೆ, ಅದರ ಒಂದು ಫ್ರೆಗ್ರೆನ್ಸ್, ಅದರ ಒಂದು ಪರಿಮಳ ಕೂಡ ತುಂಬ ಜಾಸ್ತಿ ಇರುತ್ತೆ, ಹಾಗೆ ಕೂಡ ವೇಟ್ ಕೂಡ ಜಾಸ್ತಿ ಸಿಗುತ್ತೆ, ಬೆಲೆ ಕೂಡ ಜಾಸ್ತಿ ಸಿಗುತ್ತೆ. ಹಾಗಾಗಿ ನಮಗೆ ಅದು ಹಣ ಕೂಡ ಅದರಲ್ಲಿ ಜಾಸ್ತಿ ನಾವು ಹಣವನ್ನು ಪಡ್ಕೊಳ್ಬೋದು ವೀಕ್ಷಕರೇ. ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಅಂತ ಭಾವಿಸ್ತೇನೆ ವೀಕ್ಷಕರೇ. ಒಂದು ವೇಳೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರಿ, ಖುಷಿಯಾಗಿರಿ. Take care, bye.